ಒಂದು ಒಳ್ಳೆ ಸಿನಿಮಾ ನೋಡ್ದಂಗೆ ಆಯ್ತು ನನಗೆ ನಿಜವಾಗ್ಲೂ. ಅಂದರೆ ಬ್ಯುಸಿ ಶೆಡ್ಯೂಲ್ ಅನ್ನೋದಕ್ಕಿಂತ ನಾವೆಲ್ಲ ಸ್ವಲ್ಪ ಒಡಿ ಬಡಿ ಕಡಿ ಅನ್ನೋ ಇದರಲ್ಲಿ ಒಳ್ಳೆ ಲವ್ ಸ್ಟೋರಿ ಮಾಡಿದ್ದಾರೆ ಸುನಿ ಅವರು. ನಾನು ಮೊದಲಿಂದನೂ ಬೇಸಿಕಲಿ ಸುನಿ ಫ್ಯಾನ್. ಯಾಕಂದರೆ ಸಿಂಪಲ್ ಆಗಿ ಒಂದು ಕಥೆನ ಯಾವ ಮಟ್ಟಕ್ಕೆ ಅದನ್ನ ಪ್ರೆಸೆಂಟ್ ಮಾಡಬೇಕು ಆಡಿಯನ್ಸ್ಗೆ ಅನ್ನೋದು ಚೆನ್ನಾಗೆ ಸುನಿ ಅವರು ಇರ್ತದೆ. ಆಮೇಲೆ ತಿರ್ಗಿ ಅವ್ರದ್ದು ಒಂದು ಪ್ಲ್ಯಾನ್ ಇರ್ತದೆ. ಬೇಸಿಕಲಿ ನಾನು ಒಂದು ಫ್ಯಾನು.
ನಾನು ನೋಡ್ತಾ ಇದ್ದೆ, ನಾನು
ಯಾಕಂದರೆ ಅಲ್ಲ, ಸಿಂಪಲ್ ಸುನಿ ಅಂದ ತಕ್ಷಣ ಸಿಂಪಲ್ಲಾಗಿ ಅದೆಷ್ಟು ಚೆನ್ನಾಗಿ ಸಿನಿಮಾ ಮಾಡ್ಯಾರ ಅಂದರೆ ನಿಜವಾಗ್ಲೂ ಖುಷಿ ಆಯಿತು. ತುಂಬ ಚೆನ್ನಾಗಿ ಮಾಡ್ಯಾರೆ. ನನ್ನ ಸಿನಿಮಾ ಎಕ್ಸ್ಕ್ಯೂಸ್ ಮೀ ಏನು ಇದಿತ್ತು, ಸೊ ಅದು ನನಗೆ ಇದಾದಂಗೆ ಆಯ್ತು ನನಗೆ ಈ ಸಿನಿಮಾ ನೋಡಿ.
ನಾನು ಹೈಯೆಸ್ಟ್ ಥಿಯೇಟ್ರಲ್ಲಿ ನೋಡಿರೋ ಸಿನಿಮಾ ಎಕ್ಸ್ಕ್ಯೂಸ್ ಮೀ, ಕಾಲೇಜ್ ಹುಡುಗ ಆಗಿದ್ದಾಗ.
ತುಂಬ ಅಂದರೆ ನನಗೆ ಏಜ್ ಆಯಿತು ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ನಾನು
ತುಂಬ ಚೆನ್ನಾಗಿ ಮಾಡ್ಯಾರೆ. ಅದು ಮ್ಯೂಸಿಕ್ ಅಂತೂ ವೀರ್ ಸಮರ್ಥ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಸಾಹಿತ್ಯ ತುಂಬ ಚೆನ್ನಾಗಿದೆ. ನೀವು ಚೆನ್ನಾಗಿ ಮಾಡಿದ್ರಿ, nice, really great. And Vinu ಬಗ್ಗೆ ಹೇಳ್ಬೇಕು ಅಂದರೆ, ನಾನು ಜಾಸ್ತಿ ಸಿನಿಮಾ ಯಾವುದು ನೋಡಿರಲಿಲ್ಲ ವಿನಯ್ ಅವ್ರದ್ದು. ಇದೇ ಫಸ್ಟು ಈ ಥರ ಒಂದು ಸಿನಿಮಾ, ಆಮೇಲೆ ಈ ಥರ ಆ್ಯಕ್ಟ್ ಮಾಡ್ಸಿರೋದು ನಮ್ಮ ಸುನಿ ಅವರು ತುಂಬ ಚೆನ್ನಾಗಿ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಚೆನ್ನಾಗಿ ಕಾಣ್ತಾರೆ, ದಾಡಿ ಗಿಡಿ ಬಿಟ್ಕೊಂಡು ಒಳ್ಳೆ ಇದಿರ್ತಾರೆ, ಆಮೇಲೆ ಸಟ್ಲಾಗಿ ಆ್ಯಕ್ಟ್ ಮಾಡಿದ್ದಾರೆ. ರಿಯಲಿ ನೋಡ್ತಾನೆ ಇರಬೇಕು ಅನ್ಸುತ್ತೆ ವಿನಯ್ ರಾಜ್ಕುಮಾರ್ ಅವ್ರನ್ನ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕೆಲವು ಸಂದರ್ಭದಲ್ಲಿ ಕೆಲವರು ವಾಕ್ ಮಾಡ್ಬೇಕಾರೆ, ಕೆಲವು ಡೈಲಾಗ್ ಹೇಳ್ಬೇಕಾದ್ರೆ ಅಪ್ಪು ಅವ್ರ ಜ್ಞಾಪಕಕ್ಕೆ ಬರ್ತಾರೆ ನನಗೆ. ಅವ್ರು ವಾಕ್ ಮಾಡ್ಬೇಕಾದ್ರೆ ಕೆಲವು ಬ್ಯಾಕ್ ಸೈಡಲ್ಲಿ ಸುನಿ ಅವ್ರು ಬ್ಯಾಕ್ ಸೈಡ್ ಇಟ್ಟಾಗ ಅಪ್ಪು ಅವ್ರು ಹಂಗೆ ನಡೀತಾರೆ. ಸೊ ಆ ಥರ ಜ್ಞಾಪಕ ಬರುತ್ತೆ ಅಪ್ಪು ಅವರು ನಿಜವಾಗ್ಲೂ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ವಿನಯ್ ಅವರು. ಆ್ಯಂಡ್ ಒಟ್ಟಾರೆ cinema is beautiful and family ನೋಡುವಂಥ ಸಿನಿಮಾ. ಯಾಕೆಂದ್ರೆ ಲವರ್ಸ್ಗಳು ಬಿಡಿ, ಲವರ್ಸ್ಗಳಿಗೆ ಸುನಿ ಅವರು ಚೆನ್ನಾಗಿ ಎಲ್ಲ ಸಿನಿಮಾಗಳು ಮಾಡ್ತಾರೆ. ಫ್ಯಾಮಿಲಿ ಮಕ್ಕಳು ಕುತ್ಕೊಂಡು ಸಿನಿಮಾ ನೋಡ್ಬೋದು ಅಂತ ಒಂದು ಸಿನಿಮಾ ಮಾಡಿದ್ದಾರೆ. Thanks ಮಗ, ಒಳ್ಳೆ ಸಿನಿಮಾ ಮಾಡಿದೆ, ಒಳ್ಳೆ ಸಿನಿಮಾ ತೋರಿಸಿದ್ಯಾ ನಮಗೆ. Thank you so much, thank you, thank you so much. And then God bless.
ಇದು Prem Sir ನೋಡ್ಲೇಬೇಕು ಅನ್ನೋ ಕಾರಣ ಏನಂದ್ರೆ, ಈ ಮೂವಿ ಕತೆ ನನ್ನ ಸ್ಕ್ರೀನ್ ಪ್ಲೇ ಬಂದಾಗ ಕೆಲವೊಂದು ಪಾಯಿಂಟ್ ಸ್ಟಕ್ ಆದಾಗ ನಾನು ಒಂದ್ಸಲ ಎಕ್ಸ್ಕ್ಯೂಸ್ ಮೀ ನೋಡಿದೆ.
ಅಯ್ಯಯ್ಯೋ,
ಸೊ ಅದು ನೋಡಿ ಒಂಚೂರು ಇನ್ಸ್ಪೈರ್ ಆಗಿ ಮತ್ತೆ ನಾನು
ಸರ್, ಈಗ ಅವತ್ತಿನ ಸ್ವಲ್ಪ ಟೈಮಲ್ಲಿ ಆ ಸಿನಿಮಾಗಳನ್ನ ಮತ್ತೆ ಜನರಿಗೆ ತಲುಪುವಂತ ನಿಟ್ಟಿನಲ್ಲಿ ಮತ್ತೆ ಒಳ್ಳೆ ಅಭಿಪ್ರಾಯ ಬಂದ್ರು ಕೂಡ ಗೆಲ್ಲಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಎಂತ ಚಾಲೆಂಜ್ ಇತ್ತು ಸರ್? ಈಗಿನ ಸಂದರ್ಭಕ್ಕೆ ಹೆಂಗೆ ಚಾಲೆಂಜ್ ಇದೆ ಅನ್ನೋದು?
ಅಲ್ಲ, ಅವಾಗ ನಮ್ಗೇನು ಅಷ್ಟು, ಹೌದು ಹೌದು, ಅವಾಗ ನೀವುಗಳ್ಯಾರು ಇರಲಿಲ್ಲ ನಮ್ಗೆ ಸಪೋರ್ಟ್ಗೆ.
ಎಕ್ಸ್ಕ್ಯೂಸ್ ಮಿ ಟೈಮು ಮತ್ತೆ ಈ ಒಂದು ಸರಳ ಪ್ರೇಮ
ಯಾಕಂದರೆ ತಲುಪ್ಸೋರು ನೀವು ತಲುಪಿಸ್ಬೇಕಾಗಿತ್ತಲ್ಲ, ಪ್ರತಿಯೊಬ್ಬ ವೀಕ್ಷಕನು ಪ್ರತಿಯೊಬ್ಬ ಪ್ರೇಕ್ಷಕನಿಗೂ ತಲುಪ್ಸೋರು ನೀವುಗಳಿದ್ರಿ. ಸೊ ಅವಾಗ ಯಾರೂ ಇರಲಿಲ್ಲ, ಇದ್ರೆ ಕೆಲವೇ ಕೆಲವು ಇದು ಅಂದರೆ ಈ ಥರ ಮೀಡಿಯಾ ವೈಭೀಕರಣ ಇರಲಿಲ್ಲ ನಮ್ಗೆ ಆ ಥರ. ಸೊ ಅವಾಗೆಲ್ಲ ಪೇಪರ್ ನಿಮಗೆ ಗೊತ್ತೇ ಇದೆ, ಎಲ್ಲ ನಾಲ್ಕು ನಾಲ್ಕು ಸ್ನೇಹಿತರುಗಳು ಒಳ್ಳೆ ಇದು ಬಟ್ ಬೆನ್ ತಟ್ಟೋ ಸ್ನೇಹಿತರುಗಳಿದು, ಎಲ್ಲ ಪತ್ರಕರ್ತರು ನಮಗೆ. ಸೊ ಅಷ್ಟು ಬಿಟ್ಟರೆ ಸ್ಟ್ರಗಲ್ ಅಂತೇನಿಲ್ಲ. ಎಲ್ಲ ಸಿನಿಮಾ ರಿಲೀಸ್ ಆದಾಗ ಚೆನ್ನಾಗಿತ್ತು ಅಂದ ತಕ್ಷಣ ಆಟೋಮೆಟಿಕ್ಕಾಗಿ ಜನ ಬಂದು ಥಿಯೇಟ್ರಿಗೆ ಸಿನಿಮಾ ನೋಡೋರು, ನಾವೇನು ಭಜನೆ ಮಾಡೋ ಅವಶ್ಯಕತೆ ಇರಲಿಲ್ಲ. ಸೊ ಇವಾಗ ಏನಾಗಿದೆ, ಅಟ್ಲೀಸ್ಟ್ ನಾವು ಹೇಳ್ತೀವಿ ನಿಮ್ಮ ಮುಖಾಂತರ, ಒಳ್ಳೆ ಸಿನಿಮಾ, ಒಳ್ಳೆ ಒಳ್ಳೆ ಚಿತ್ರ ಮಾಡಿದ್ದಾರೆ, ದಯವಿಟ್ಟು ಬಂದು ಎಲ್ಲ ನೋಡಿ ಪ್ಲೀಸ್, ಹರಸಿ ಹಾರೈಸಿ ಅಂತ ಕೇಳ್ತೀವಿ. ಸೊ ಅಷ್ಟೇ ಡಿಫ್ರೆನ್ಸ್.
ಪರ್ಟಿಕ್ಯುಲರ್ ಆಗಿ ಅದೇ ಈಗ ದೊಡ್ಡ ಮನೆಗೆ ಆಪ್ತರು ಆ ವಿಚಾರ ಹೇಳಿದ್ರಿ. ವಿನಯ್ ಅವರ
ನಾನು ಮೊದಲನೇ ಹೇಳ್ಬೇಕಂದ್ರೆ ವಿನಯ್ ನನಗೆ ತುಂಬ ಕ್ಲೋಸ್ ಫ್ರೆಂಡ್ ಬೇಸಿಕಲಿ. ಯಾಕಂದರೆ ನಾನು ವಿನಯ್ ಅವ್ರಿಗೆ ಸಿನಿಮಾ ಮಾಡಬೇಕಾಗಿತ್ತು.
ಅದೇ ನೀವು ಒಂದು ಸಿನಿಮಾ
ಸೊ ಕೆಲವು ಕಾರಣಾಂತರ ಏನೋ ಗೊತ್ತಿಲ್ಲ ನನಗೆ ಇದೇನೋ ಆಗಲಿಲ್ಲ. ಸೊ ಆ ಟೈಮಲ್ಲಿ ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ಫ್ಯೂಚರಲ್ಲಿ ಖಂಡಿತವಾಗ್ಲೂ ವಿನಯ್ ಅವ್ರ ಜೊತೆ ಕೆಲಸ ಮಾಡ್ತೀನಿ, 100% ಮಾಡ್ತೀನಿ. ಯಾಕೆಂದರೆ ಈ ಜೆಂಟ್ಲ್ಮನ್, ನಾನು ಸುನಿ ಅವ್ರು ಅದೇ ಮಾತಾಡ್ತಿದ್ವಿ ಇಂಟ್ರೋದಲ್ಲಿ, ಅವ್ರು ಎಷ್ಟು ಹಂಬಲ್ ಆಗಿ, ನಾವು ಮನೆಗೆ ಹೋದರೆ ಎಷ್ಟು ಪ್ರೀತಿಯಿಂದ ಎಷ್ಟು ಹಂಬಲ್ ಆಗಿ ಈ ಅಪ್ಪೋರು ಶಿವಣ್ಣ ಎಲ್ಲ ಮಾತಾಡ್ಸೋರು ನಮ್ಮನ್ನ, ಆ ಥರ ಮಾತಾಡಿಸ್ತಾರೆ ಅವರು. ತುಂಬ ಹಂಬಲ್ ಹುಡುಗ, ಆಮೇಲೆ ತುಂಬ ಡೌನ್ ಟು ಅರ್ತ್ ಹುಡುಗ. ಆ ದೊಡ್ಡ ಮನೇಲಿ ಮೊಮ್ಮಗ ಅಂತ ಅನ್ಸೋದೇ ಇಲ್ಲ, ಅಷ್ಟು ಸಿಂಪಲ್ ಹುಡುಗ. ಅದು ಸಿಂಪಲ್ ಸುನಿ ಅವ್ರ ಜೊತೆ ಸೇರ್ಕೊಂಡು ಒಳ್ಳೆ ಸಿನಿಮಾ ಕೈ ಹಾಕಿ ಒಳ್ಳೆ ಸಿನಿಮಾ ಹಿಟ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಟೈಮ್ ನನಗೂ ಏನಾದರೂ ಖಂಡಿತವಾಗ್ಲೂ ಒಂದು ಒಳ್ಳೆ ಥಾಟ್ ಬಂದರೆ ಅವರೊಟ್ಟು ಕೆಲಸ ಮಾಡೋ ಅದೃಷ್ಟ ಸಿಗಲಿ ಅಂತ ಕೇಳ್ತೀನಿ.
ಸರ್, ಅಂದ್ರೆ ಈಗ ಅವಾಗ ನೀವು ಅನ್ಕೊಂಡಿದ್ರಿ ಸರ್ ವಿನಯ್ ಅವ್ರಿಗೆ ಆಕ್ಷನ್ ಕಟ್ ಹೇಳ್ಬೇಕಂತ, ಈಗ ಸಿನಿಮಾ ನೋಡಿದ್ಮೇಲೆ ಕತೆ ಹೆಂಗ್ ಚೇಂಜ್ ಮಾಡ್ಬೇಕಂತ ಚಾಲೆಂಜ್ ಆಗ್ತಿದೆ?
ಇಲ್ಲ, ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ಅಂತಂದರೆ ಅವಾಗ ಸ್ವಲ್ಪ ನಾನು ಆ್ಯಕ್ಷನ್ ಓರಿಯೆಂಟೆಡ್ಗೆ ಹೋಗಿದ್ದೆ, ಇವಾಗ ನೋಡಿದ್ರೆ ಒಳ್ಳೆ ಲವರ್ ಬಾಯ್ ತೋರಿಸಿದ್ದಾರೆ ಸುನಿ ಅವರು. ತುಂಬ ಒಂದು ಅಂದರೆ ಅಕ್ಕಪಕ್ಕದ ಮನೆ ಹುಡುಗ, ರಸ್ತೆಲಿ ಹೋಗ್ಬೇಕಾದ್ರೆ ಯಾರೋ ಒಂದು ನಾಲ್ಕೈದು ಜನ ಹುಡುಗರು, ಈ ಥರ ಅಂದರೆ ತುಂಬ ರಿಯಲಿಸ್ಟಿಕ್ಕಾಗಿ ಅನಿಸುತ್ತೆ. ಈ ಸಿನಿಮಾ ನೋಡಿದಾಗ ಡೈಲಿ ರುಟೀನ್ ಲೈಫಲ್ಲಿ ಈ ಥರದ ಕ್ಯಾರೆಕ್ಟರ್ಗಳು ಸುಮಾರು ಇವೆ. ನಾವು ಅಬ್ಸರ್ವ್ ಮಾಡಿದ್ರೆ ನನ್ನ ಸುತ್ತಮುತ್ತ ನನ್ನೊಟ್ಟಿಗೆ ನನ್ನ ಟೀಮ್ ಇದೆ, ಒಂದು ಹತ್ತತ್ರ 30-35 ಜನ ಟೀಮ್ ಇದೆ. ಆ ಹುಡುಗರದೇ ಒಂದೊಂದು ಚರಿತ್ರೆ ಕೇಳಿದ್ರೆ ಈ ಥರ ದಿನನಿತ್ಯ ನಡೀತಾನೆ ಇರ್ತವೆ. ನಾನೇ ರೇಗಿಸ್ತಾ ಇರ್ತೀನಿ ನಮ್ಮ ಹುಡುಗರನ್ನೆಲ್ಲ. ಸೊ ಆ ಥರ ಒಂದು ರಿಯಲಿಸ್ಟಿಕ್ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ತುಂಬ ಎಲ್ಲೋ ನಾರ್ಮಲ್ ವ್ಯಕ್ತಿ, ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಲಿ, ಒಂದು ಹುಡುಗ ಆಗಲಿ, ಒಂದು ಕಾಲೇಜ್ ಬಾಯ್ ಆಗಲಿ, ಈ ಥರ ಒಂದು ನಾರ್ಮಲ್ ತುಂಬ ಇಷ್ಟ ಆಗ್ತಾನೆ. ದಾಡಿ ಬಿಟ್ಕೊಂಡು ಮತ್ತು ಸ್ಟೈಲು ಮತ್ತು ಸಟ್ಲಾಗಿ ಆ್ಯಕ್ಟ್ ಮಾಡ್ಯಾರ. ಎಲ್ಲೋ ಒಂದು ಕಡೆ ತುಂಬ ವೈಭೀಕರಣ ಮಾಡಿಸಿಲ್ಲ ಸುನಿ ಅವರು, ಸಟ್ಲಾಗಿ ತುಂಬ ಇಷ್ಟ ಆಗ್ತಾರೆ ವಿನಯ್ ಅವರು ಮಾತ್ರ.
ಸರ್, ಕೇಡಿಗೆ 100 ಬಂದಿದಲ್ಲ ಸರ್, ಹೇಗೆ?
ಏನು ನಡೀತಾ ಇದೆ ಹೇಳ್ತೀನಿ. <laughs> ಸೊ ಒಂದು ನಮ್ಮ ಸುನಿ ಸಿನಿಮಾ ಓನ್ಲಿ <laughs> ಖಂಡಿತವಾಗ್ಲು ನಂದು ಇದ್ದೇ ಇದೆ, ಹೇಳ್ತೀನಿ ಎಲ್ಲರಿಗೂ. And thank you so much, Sunday ಬಂದಿದ್ದೀರಿ.
ಕೊನೆಯದಾಗಿ ಸಂಗೀತಕ್ಕೂ ಮತ್ತೆ ನಿಮ್ಮ ಸಿನಿಮಾಗಳಿಗೂ ತುಂಬಾ ಕನೆಕ್ಟಿವಿಟಿ ಇರುತ್ತೆ. ಸೊ ಅದೇ ರೀತಿ ಎಳೆ ಇಟ್ಕೊಂಡು ಒಂದು ಸಿನಿಮಾವನ್ನ ಮಾಡಿದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ನೋಡಿದಾಗ
ಹೌದು ಹೌದು, ಮ್ಯೂಸಿಕ್ ಅದೇ ನಾನು ಹೇಳೋದು. ನಾನು ಏನಕ್ಕೆ ಅಷ್ಟು ಇಷ್ಟಪಟ್ಟು ಬಂದು ಅಂದರೆ ತುಂಬ ಇದಾಗಿ ಓಡ್ ಬಂದು ಸಂಡೇ ಸಿನಿಮಾ ನೋಡಿದೆ ಅಂದರೆ because of music. ಆಮೇಲೆ ಆಲ್ಮೋಸ್ಟ್ ಸುನಿ ಸಿನಿಮಾಗಳು ನೀವು ಯಾವುದೇ ತಗೊಂಡ್ರು ಸಾಂಗ್ಸ್ಗಳು ಚೆನ್ನಾಗಿ ಕತೆ ಹೇಳ್ಕೊಂಡು ಹೋಗಿರ್ತಾರೆ. ನಮ್ಮ ಥರ ಎಲ್ಲ ಕಟ್ ಮಾಡಿರೋ ಸಾಂಗು ಆ ಅಂತ ವೈಭೀಕರಣ ಕೆಲಸಲ್ಲ, ತುಂಬ ಚೆನ್ನಾಗಿ ಮಾಡ್ಯಾರ. ವೀರ್ ಸಮರ್ಥ ನನಗೆ ಹಳೆ ಫ್ರೆಂಡು, ನಾನು ಸುಮಾರಲ್ಲೇ ಒಂದು 10-12 ಇಯರ್ಸ್ ಹಳೆ ಫ್ರೆಂಡು ವೀರ್ ಸಮರ್ಥ ಅವರು. ನಾನು ಅವರೊಟ್ಟಿಗೆ ಕೆಲಸ ಮಾಡೋಕ್ಕಾಗಿತ್ತು. ಸೊ ನಡೀತಾ ಇದೆ, ಕಾಲ ಕೂಡ ಕಾಲ ಏನಿಲ್ಲ ಮಗನೇ, ನಡೀತಾ ಇದೆ. ನಾನು ಯಾವಾಗ ಕೆಲಸ ಮಾಡ್ತೀನಿ ಒಟ್ಟಿಗೆ. ಸೊ ಅತಿ ಶೀಘ್ರದಲ್ಲೇ.
ಸರ್, ಅದು ಸ್ವಲ್ಪ ಕನಸಿದೆ ಸರ್.
ಏ ಇಲ್ಲ ಇಲ್ಲ, ಅಯ್ಯಯ್ಯೋ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಮೂಕನಾಗಬೇಕು ಅನ್ನೋದು ಎಳೆ ಫ್ರೆಶ್ ಆಗಿ ಕೇಳುತ್ತಲ್ಲ.
ಯಾ ಯಾ ಹೊಸ ಹೊಸ ಸಾಂಗ್, ಹೊಸ ಸ್ಟೈಲ್ ಸಾಂಗ್ ಅದು ನಿಜವಾಗ್ಲೂ ಭಾಳ ಆಂಟ್ ಆಗುತ್ತೆ. ಯಾಕಂದರೆ ಅದು ಒಂದು ಲೈನ್ ಇಟ್ಕೊಂಡು ಎಂಟೈರ್ ಸಿನಿಮಾನ ಕ್ಯಾರಿ ಮಾಡ್ಕೊಂಡು ಹೋಗ್ಯಾರ ಸುನಿ ಅವರು. ಒಂದು ಲೈನ್ ಸಾಂಗ್ ಇಟ್ಕೊಂಡು ಎಂಟೈರ್ ಥೀಮ್ನ, ನಾವು ಕೆಲವು ಟೈಮಲ್ಲಿ ಥೀಮ್ಗಳು ಮಾಡ್ಬಿಟ್ಟು ಅದನ್ನು ಪೇಸ್ಟ್ ಮಾಡ್ತೀವಿ, ಆ ಥರ ಅದೊಂದು ಸಾಂಗ್ ಇಟ್ಬಿಟ್ಟು ಕಥೆನ ಚೆನ್ನಾಗಿ ಎಷ್ಟು ಚೆನ್ನಾಗಿ ಕ್ಯಾರಿ ಮಾಡ್ಕೊಂಡು ಹೋಗ್ಯಾರೆ. ನೀವೆಲ್ಲ ಖುಷಿ ಅನಿಸುತ್ತೆ. ಆಮೇಲೆ ಮೈಂಡಲ್ಲಿ ಥಿಯೇಟ್ರಿಂದ ಅದು ಬರ್ಬೇಕು, ಅದೇ ಗುನುಗುತ್ತೆ, ಅದೇ ಗುನುಗುತ್ತೆ. ನೈಸ್, ಅಲ್ಲ nice, super. Thank you so much. ಎಲ್ಲ ಸಂಡೇ ನಮಗೋಸ್ಕರ ಮತ್ತೆ thank you so much.
Sir, ಈಗ ನಿಮ್ಮ ಸಿನಿಮಾ ಬಗ್ಗೆ ಏನು ಹೇಗೆ
Madam, thank you so much, thank you. ಏ ಎಲ್ಲ ನೀವು ಸ್ನೇಹಿತರು, ನಿಮ್ಮನ್ನು ಬಿಟ್ಟು ನಾನು ಏನು ಮಾಡ್ತೀನಿ ಹೇಳು? ಫಸ್ಟ್ ಆಫ್ ಆಲ್ ನಿಮ್ಮನ್ನು ಬಿಟ್ಟು ನಾನು ಏನೂ ಮಾಡೋಕ್ಕಾಗೋದಿಲ್ಲ.
ಎಲ್ಲ ಮಾಡಿದ್ಮೇಲೆ ನಮ್ಗೆ ಹೇಳ್ತೀರ ಅಷ್ಟೇ ಅಲ್ವಾ ಸರ್?
ಇಲ್ಲ, ರೆಡಿ ಆಗ್ತಿದೆ. ಯಾಕಂದರೆ ಮುಂಚೆ ಹೇಳಿದ್ರೆ ಮಗ ಏನೋ ಉತ್ಪ್ರೇಕ್ಷೆ, ಏನೋ ಸಮಥಿಂಗ್ ಅನ್ಸುತ್ತೆ. ಮಾಡ್ತಾ ಹೋಗೋಣ. ಸೊ ಎಲ್ಲ ನಾವೆಲ್ಲ ಸೇರುವ ಸೇರ್ ನಿಮ್ಮ ಮುಂದೆ ಏನಿದೆ, ಇನ್ನೇನಿದೆ. Thank you so much, thank you, love you, thank you.
ಸರಿ ಸರ್, ಆಯ್ತು, thank you all.